ಏಳರಂದು ಮಂಡನೆ ಮಾಡಿರುವ ರಾಜ್ಯ ಬಜೆಟ್ನಲ್ಲಿ ಪ್ರತಿ ಸಾರಿಯಂತೆ ಈ ಬಾರಿಯೂ ಸಹ ಕೋಲಾರ ಜಿಲ್ಲೆಗೆ ತಿರುಪತಿ ತಿಮ್ಮಪ್ಪನ ಮೂರು ನಾಮ ಹಾಕಿದರೆ ಕೆ ಸಿ ವ್ಯಾಲಿ ಮೂರನೇ ಹಂತದ ಶುದ್ಧೀಕರಣವೂ ಇಲ್ಲ, ಟೊಮಾಟೊ ಮಾರುಕಟ್ಟೆ ಜಾಗದ ಪ್ರಸ್ತಾವನೆಯೂ ಇಲ್ಲ. ಒಟ್ಟಾರೆಯಾಗಿ ಕೋಲಾರ ಜಿಲ್ಲೆಯನ್ನು ಮೂವತ್ತೊಂದು ಜಿಲ್ಲೆಯಲ್ಲಿ, ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲಿ ಕೋಲಾರ ಜಿಲ್ಲೆಯನ್ನು ಸಂಪೂರ್ಣವಾಗಿ ಭೂಪಟದಲ್ಲಿ ಕೈ ಬಿಟ್ಟಿರುವುದಕ್ಕೆ ಕೋಲಾರ ಜಿಲ್ಲೆಯ ಜನತೆ ಮತ್ತು ರೈತ ಸಂಘದಿಂದ ನಾವು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕೋಲಾರ ಜಿಲ್ಲೆಯ ರಾಜಕಾರಣಿಗಳ ಗುಂಪುಗಾರಿಕೆಯಿಂದ ಇವತ್ತು ಸರ್ಕಾರದ ಮೇಲೆ ಒತ್ತಡ ಹಾಕಿ ರಾಜ್ಯ ಬಜೆಟ್ನಲ್ಲಿ ಕೋಲಾರ ಜಿಲ್ಲೆಗೆ ಹೆಚ್ಚಿನ ಅನುದಾನ ತರುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿರುವ ಜನಪ್ರತಿನಿಧಿಗಳಿಗೆ ಕಂಡ ಕಂಡಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಕೋಲಾರ ಜಿಲ್ಲೆಯನ್ನು ನಿರ್ಲಕ್ಷ್ಯ ಮಾಡಿರುವ ಜನಪ್ರತಿನಿಧಿಗಳ ಮುಖಕ್ಕೆ ಸೊ ಏನು ಇವತ್ತು ಸೆಗಣಿ ಬಡಿಯುವಂಥ ಕೆಲಸ ಮಾಡಬೇಕಾಗಿದೆ. ಯಾಕಂದರೆ ಇವತ್ತು ಮಾವು ಸಂಸ್ಕರಣಾ ಘಟಕಗಳು ಪ್ರಸ್ತಾವನೆ ಇಲ್ಲ, ರಸ್ತೆ ಹದಗೆಟ್ಟಿರೋ ರಸ್ತೆಗಳಿಗೂ ಇಲ್ಲ, ಅಂಗನವಾಡಿ ಕೇಂದ್ರಗಳಿಲ್ಲ, ಸರ್ಕಾರಿ ಶಾಲೆಗಳಿಗಿಲ್ಲ. ಒಟ್ಟಾರೆಯಾಗಿ ಕೋಲಾರ ಜಿಲ್ಲೆಗೆ ಶೂನ್ಯ ಬಜೆಟ್ ನೀಡುವ ಜೊತೆಗೆ ರೈತ ವಿರೋಧಿ ಬಜೆಟನ್ನು ಮಂಡನೆ ಮಾಡಿರುವ ಜೊತೆಗೆ ಅಲ್ಪಸಂಖ್ಯಾತರ ಬಜೆಟನ್ನು ಮಂಡನೆ ಮಾಡಿ ಮುಂದಿನ ಜೆಡ್ ಪಿ ಮತ್ತು ಟಿ ಪಿಯಲ್ಲಿ ಈ ಒಂದು ಸರ್ಕಾರ ಮತ್ತೆ ಚುಕ್ಕಾಣಿ ಹಿಡಿಯುವ ಅಂತಹ ಈ ಒಂದು ಬಜೆಟನ್ನು ಮಂಡನೆ ಮಾಡಿರುವುದಕ್ಕೆ ನಾವು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಕೋಲಾರ ಜಿಲ್ಲೆಗೆ ಮೂರು ನಾಮ ಹಾಕಿ ಶೂನ್ಯ ಬಜೆಟನ್ನು ನೀಡಿರುವಂತಹ ಸರ್ಕಾರಕ್ಕೆ, ಇಲ್ಲಿನ ಜನಪ್ರತಿನಿಧಿಗಳಿಗೆ ನಾವು ಏನರಲ್ಲಿ ಹೊಡೆದ್ರೂ ತಪ್ಪಾಗಲಾರ್ದಂತ ಹೇಳ್ತಾ ಇದ್ವಿ. ಯಾಕಂದರೆ ಇವತ್ತು ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯೂ ಇಲ್ಲ, ಹಾಲು ಒಕ್ಕೂಟದ ರಾಜಕೀಯ ಚುನಾವಣೆಯೂ ಇಲ್ಲ, ಸ್ತ್ರೀಶಕ್ತಿ ಸಾಲ ಮನ್ನಾನೂ ಇಲ್ಲ. ಮೈಕ್ರೋ ಫೈನಾನ್ಸ್ಗಳಿಂದ ನೀವು ಸುಗ್ರೀವಾಜ್ಞೆ ತಂದಿರ್ಬೋದು, ಆದರೆ ಅದಕ್ಕೆ ಸಹಕಾರ ಸಂಘಗಳಿಗೆ ಚುನಾವಣೆ ನಡೆಸಿ ಸಾಲ ವಿತರಣೆ ಮಾಡಿ ಹದಗೆಟ್ಟಿರುವಂತಹ ಈ ಒಂದು ಮೈಕ್ರೋ ಫೈನಾನ್ಸ್ಗಳ ಹಾವಳಿಗೆ ಕಡಿವಾಣ ಹಾಕ್ಬೋದಾಗಿತ್ತು, ಅದನ್ನೂ ಇಲ್ಲ. ಒಟ್ಟಾರೆಯಾಗಿ ಬೆಂಗಳೂರಿಗೆ ಕೂಗಳತೆ ದೂರದಲ್ಲಿರುವ ಕೋಲಾರ ಜಿಲ್ಲೆಯನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿರುವ ರೈತ ವಿರೋಧಿ ಬಜೆಟ್ ಅಂತೇಳಿ ನಾವು ಇವತ್ತು ಸರ್ಕಾರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ.